ಬಯಲು ಆಲಯದೊಳು 21ನೇ ದಿನದ ಸೇವೆ, ಪೂರ್ವಭಾವಿಯಾಗಿ ನಡೆದ ಹಸಿರು ಹೊರೆ ಕಾಣಿಕೆ. ಇತಿಹಾಸ ಪ್ರಸಿದ್ದವೂ ಬಹಳ ಕಾರ್ಣಿಕ ಸ್ಥಳವಾದ ಪಡುಬಿದ್ರಿಯ ನಾಗಬ್ರಹ್ಮಸ್ಥಾನದಲ್ಲಿ 20ನೇ ದಿನದ ಢಕ್ಕೆಬಲಿ ಸೇವೆಯನ್ನು ಉದ್ಯಮಿ ಆನಂದ ಡಿ ಶೆಟ್ಟಿ ಅಜಿಲರ ಮನೆ ಎಕ್ಕಾರು ಇವರು ನೀಡಿದ್ದು, ಪೂರ್ವಭಾವಿಯಾಗಿ ಸ್ಥಳೀಯ ಕಲ್ಯಾಣ ಮಂಟಪದಿಂದ ಹಸಿರು ಹೊರೆ ಕಾಣಿಕೆ ವಾದ್ಯ, ಚೆಂಡೆ ಸಹಿತ ವಿವಿಧ ಘೋಷಗಳೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಭಕ್ತರು ಸ್ವಯಂ ಸೇವಕರಾಗಿ ಸಾಗಿಸಿದ್ದಾರೆ. ಈ ಸಂದರ್ಭ ಮಾತನಾಡಿದ ಗುತ್ತಿನಾರ್ ವಿಶುಕುಮಾರ್ ಶೆಟ್ಟಿ, ಪ್ರಕೃತಿಯನ್ನು ಆರಾಧಿಸುವ ಪುಣ್ಯಕ್ಷೇತ್ರ ಈ ಪಡುಬಿದ್ರಿಯ ನಾಗಬ್ರಹ್ಮಸ್ಥಾನ. ಇಲ್ಲಿ ಮೇಲು ಕೀಳು, ಬಡವ ಬಲ್ಲಿದ ಎಂಬ ಭೇದ ಭಾವವಿಲ್ಲ, ಜಾತಿ ಧರ್ಮ ಎಂಬ ಕಟ್ಟುಪಾಡುಗಳಿಲ್ಲ. ಈ ಕ್ಷೇತ್ರಕ್ಕೆ ಭಕ್ತರಾಗಿ ಬರಬೇಕಷ್ಟೇ. ಆಸನದ ವ್ಯವಸ್ಥೆ ಇಲ್ಲ, ಮಣ್ಣೇ ಆಸನ, ತಾ ಮೆಟ್ಟಿದ ಮರಳೇ ಪುಣ್ಯ ಪ್ರಸಾದ. ವಿದ್ಯುತ್ ದೀಪಗಳು ಇಲ್ಲಿ ಕಾಣಸಿಗದು, ಕಾಣಿಕೆ ಹುಂಡಿಗಳು ಇಲ್ಲಿ ನಿಷಿದ್ಧ, ಫೋಟೋಗ್ರಫಿ, ವಿಡಿಯೋಗ್ರಫಿ ಚಿತ್ರೀಕರಣ ಇಲ್ಲಿ ಮಾಡುವಂತಿಲ್ಲ. ಇಂತಹ ಪುಣ್ಯಕ್ಷೇತ್ರವು ಭಕ್ತರ ಪಾಲಿನ ಕಾಮಧೇನು. ಭಕ್ತಿಯಿಂದ ಪ್ರಾರ್ಥಿಸಿದರೆ ಇಷ್ಟಾರ್ಥ ಸಿದ್ಧಿಯಾಗುವುದರಲ್ಲಿ ಸಂಶಯವಿಲ್ಲ ಎನ್ನುತ್ತಾರೆ.
ಇತಿಹಾಸ ಪ್ರಸಿದ್ಧವಾದ ಒಂದು ಐತಿಹಾಸಿಕ ಸ್ಥಳ ಪಡುಬಿದ್ರಿ ಖಡ್ಗೇಶ್ವರಿ ಬ್ರಹ್ಮಸ್ಥಾನ. 2 ವರ್ಷಕ್ಕೊಮ್ಮೆ ಆಗುವಂಥ ಢಕ್ಕೆ ಬಲಿ ಸೇವೆ ಬಹುಶಃ ಪ್ರಪಂಚದಾದ್ಯಂತ ಏಕೈಕ ಒಂದು ಪವಿತ್ರ ಸ್ಥಾನ ಅಂತ, ಸ್ಥಳ ಅಂತ ಹೇಳ್ಬೋದು. ಜನರ, ಭಕ್ತರ ಸಕಲ ಕಷ್ಟಗಳನ್ನು ಪರಿಹರಿಸುವಂತಹ ಏಕೈಕ ಜಾಗ ಇದು. ಬಹುಶಃ ಪ್ರಕೃತಿಯನ್ನು ಆರಾಧನೆ ಮಾಡುವಂತಹ ಒಂದು ವಿಶಿಷ್ಟ ಕೇಂದ್ರ. ಈ ಸಲ ಇಂದು 20ನೇ ಢಕ್ಕೆ ಬಲಿ ಸೇವೆ ಮುಂಬಯಿಯ ಉದ್ಯಮಿ ಶ್ರೀಯುತ ಆನಂದ ಶೆಟ್ಟಿ ಹಾಗೂ ಶ್ರೀಮತಿ ಲತಾ ಶೆಟ್ಟಿಯವರ ಇಂದಿನ ಸೇವೆ. ಮುಖ್ಯವಾಗಿ ಮನುಷ್ಯನಿಗೆ ಕಷ್ಟ ಬರುವಂತಹ ಸ್ಥಳದಲ್ಲಿ, ಜಾಗ, ಸಂದರ್ಭದಲ್ಲಿ ದೇವರನ್ನು ನೆನೆಯುವಂತಹ ಸಂದರ್ಭ. ಈ ಸ್ಥಳದ ಮಹತ್ವವನ್ನು ಯಾರ ಅವರಿಗೆ ಹೇಳಿದಾಗ ತಮ್ಮ ಜೀವನದಲ್ಲಿ ಒಂದು ಕಷ್ಟ ಒದಗಿ ಬಂದಿದೆ. ಆ ಅನಾರೋಗ್ಯವಾದಂತಹ ಸಂದರ್ಭದಲ್ಲಿ ಆ ದೇವರನ್ನು, ತಾಯಿಯನ್ನು ಪ್ರಾರ್ಥಿಸಿದಾಗ ನಾನು ಸಂಪೂರ್ಣವಾಗಿ ಗುಣಮುಖವಾದರೆ ಈ ಜಾಗದಲ್ಲಿ ಒಂದು ಢಕ್ಕೆ ಬಲಿ ಸೇವೆಯನ್ನು ಕೊಡುತ್ತೇನೆ ಎಂಬಂಥ ಆ ಪ್ರಾರ್ಥನೆಯ ಮೇರೆಗೆ ದೇವರು ಅವರನ್ನು ಅನುಗ್ರಹಿಸಿದ್ದಾರೆ. ಮುಖ್ಯವಾಗಿ ಒಂದು ಬೊಂಬಾಯಿಯ ಪ್ರಸಿದ್ಧ ಉದ್ಯಮಿ ಅವರ ಆ ಕಷ್ಟ ಏನಿದೆ ಅದನ್ನು ಆ ತಾಯಿ ಅನುಗ್ರಹಿಸಿ ಇಂದು ಈ ಸಂದರ್ಭದಲ್ಲಿ ಆ ಒಂದು ಅವರಿಗೆ ಆ ಸೇವೆ ಕೊಡುವಂತಹ ಭಾಗ್ಯ ಒದಗಿ ಬಂದಿದೆ. ಬಹುಶಃ ಖಡ್ಗೇಶ್ವರಿ ಬ್ರಹ್ಮಸ್ಥಾನ ಈ ಸ್ಥಳವನ್ನು ನಾವು ವಿಮರ್ಶೆ ಮಾಡುವುದಾದರೆ ನಮಗೆ ಅದು ಅಸಾಧ್ಯವಾದಂತಹ ಸ್ಥಳ. ಪ್ರಕೃತಿ, ಯಾರೋ ಒಬ್ಬರು ಯಾರು ಬಂದರೂ ಸಹ ಇಲ್ಲಿ ತನ್ನ ಆ ಮರಳಿನಲ್ಲಿ ತನ್ನ ಆಸನವನ್ನು ಸ್ವೀಕರಿಸಬೇಕು. ಮೇಲು ಕೀಳೆಂಬ ಭಾವನೆ ಇಲ್ಲ. ಆ ಸ್ಥಳದ ಆ ಮರಳೇ ಪ್ರಸಾದ. ಮುಖ್ಯವಾಗಿ ಇಲ್ಲಿ ಒಳಗೆ ವಿದ್ಯುತ್ ದೀಪದ ಯಾವುದೇ ಒಂದು ಹಾಕುವಂತಹ ಪ್ರಮೇಯ ಇಲ್ಲ. ಇಲ್ಲಿ ತುಳುನಾಡಿನ ದೈವಾರಾಧನೆಯ ಒಂದು ವಿಶಿಷ್ಟ ರೀತಿಯಲ್ಲಿ ಇಂದು ಈ ಜಾಗದಲ್ಲಿ ಢಕ್ಕೆ ಬಲಿ ಸೇವೆ ಆಗ್ತದೆ.